Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಅರ್ಧ ಗ್ರಾಮಿಂದ ತ್ರೀ ಗ್ರಾಮ್ ಒಳಗಡೆ ಇರುವ ಓಲೆಗಳ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನೋಡ್ತಿದ್ದೀರಲ್ಲ, ಈ ಡಿಸೈನ್ ಬಂದು ಎರಡೂವರೆ ಗ್ರಾಮಲ್ಲಿ ಮಾಡಿರುವಂಥದ್ದು ಸ್ನೇಹಿತರೆ. ಹಾಗೆ ಈ ಎರಡು ಓಲೆಗಳು ಎರಡು ಗ್ರಾಮಿಂದ ಎರಡೂವರೆ ಗ್ರಾಮ್ ಒಳಗಡೆ ಆಗಿದೆ. ಹಾಗೆ ಈ ಇಯರಿಂಗ್ಸ್ ಬಂದು one gram to two gram ಒಳಗಡೆ ಆಗಿದೆ. ಅಂದರೆ ತುಂಬಾ ಕಮ್ಮಿ ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ಹಾಗೆ ಈ ಜುಮ್ಕಾ ಬಂದು ಎರಡೂವರೆ ಗ್ರಾಮು. ಹಾಗೆ ಈ ಥರದ ಓಲೆಗಳು ಬಂದು ಅರ್ಧ ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಈ ಡಿಸೈನ್ ನೋಡಿ, ಹಾರ್ಟ್ ಶೇಪು, ಇದು ಒಂದೂವರೆ ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಈ ಮೂರು ಇಯರಿಂಗ್ಸು ಅರ್ಧ ಗ್ರಾಮ್ ಒಳಗಡೆ ಮಾಡಿರೋವಂಥದ್ದು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದು ಮಾತ್ರ ಒಂದೊಂದು ಗ್ರಾಮಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಇದು ನೋಡಿ ಹಾರ್ಟ್ ಶೇಪಲ್ಲಿದೆ, ಫುಲ್ ಗೋಲ್ಡಲ್ಲಿದೆ, ಎರಡು ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಈ ಇಯರಿಂಗ್ಸ್ ಕೂಡ ಒಂದೂವರೆ ಗ್ರಾಮಿಂದ ಎರಡು ಗ್ರಾಮ್ ಒಳಗಡೆ ಆಗಿರೋವಂಥದ್ದು. ಇದು ನೋಡಿ ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿದ್ದಾರೆ, ಪಿಂಕು ಮತ್ತು ಗ್ರೀನು. ಇದು ಕೂಡ ಎರಡೂವರೆಯಿಂದ ಎರಡು ಮುಕ್ಕಾಲು ಗ್ರಾಮ್ ಒಳಗಡೆ ಆಗಿದೆ ಇದು ಎರಡೂ ಕೂಡ. ಹಾಗೆ ಈ ಡಿಸೈನ್ ಬಂದು ಬರೀ ಅರ್ಧ ಗ್ರಾಮಲ್ಲಿ, ಅಂದರೆ ಒಂದೊಂದು ಪೇರು ಅರ್ಧ ಗ್ರಾಮಲ್ಲಿ ಮಾಡಿದ್ದಾರೆ. ಇದು ಅಷ್ಟೇ ಸ್ನೇಹಿತರೆ, ಅರ್ಧ ಗ್ರಾಮಲ್ಲಿ ಮಾಡಿರೋವಂಥದ್ದು ಇಯರಿಂಗ್ಸು. ಈ ಜುಮ್ಕಾ ಬಂದು ಒಂದು ಗ್ರಾಮ್ ನೂರು ಮಿಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ಈ ಥರ ಇಯರಿಂಗ್ಸು ಎರಡೂವರೆ ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ಈ ಇಯರಿಂಗ್ಸ್ ಬಂದು ಎರಡು ನಾನ್ನೂರು ಮಿಲಿ ಇದೆ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದು ಕೂಡ ಅರ್ಧ ಗ್ರಾಮಿಂದ ಒಂದು ಗ್ರಾಮ್ ಒಳಗಡೆ ಇದ್ದಾವೆ ಈ ಇಯರಿಂಗ್ಸು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಸ್ನೇಹಿತರೆ. ಡೈಲಿ ವೇರ್ಗೆ ಈ ಥರ ಇಯರಿಂಗ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ನೆಕ್ಸ್ಟ್ ಬಂದು ಈ ಇಯರಿಂಗ್ಸ್ ಬಂದು ಎರಡು ಗ್ರಾಮಲ್ಲಿ ಮಾಡಿರುವಂಥದ್ದು, ಅಂದರೆ ಒಂದೊಂದು ಓಲೆ ಒಂದೊಂದು ಗ್ರಾಮಲ್ಲಿದೆ. ಹಾಗೆ ಈ ಇಯರಿಂಗ್ಸು ಒಂದೂವರೆ ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಇದು ನೋಡಿ ಎರಡೂವರೆ ಗ್ರಾಮಲ್ಲಿ ಮಾಡಿರುವಂಥದ್ದು, ಎಷ್ಟು ಚೆನ್ನಾಗಿದ್ದಾವೆ ಸ್ನೇಹಿತರೆ ಅಂದರೆ ನೋಡಿ. ಈ ಥರ ಇಯರಿಂಗ್ಸ್ ಬಂದು ಎರಡು ಗ್ರಾಮಲ್ಲಿ ಮಾಡಿರುವಂಥದ್ದು ಮೂರೂ. ಇದು ಅಷ್ಟೇ ನಾಲ್ಕು ಪೇರ್ ಇದೆ ನೋಡಿ. ಇದು ಕೂಡ ಎರಡು ಗ್ರಾಮಲ್ಲಿ ಮಾಡಿರುವಂಥದ್ದು. ಇದು ಮಾತ್ರ ಒಂದೂವರೆ ಒಂದೂವರೆ ಗ್ರಾಮಲ್ಲಿ ಮಾಡಿದ್ದಾರೆ, ಎರಡು ಪೇರ್ ಇದೆ, ನೀವೇ ನೋಡ್ತಿರ್ಬೋದು. ಹಾಗೆ ಈ ಇಯರಿಂಗ್ಸ್ ಬಂದು ಎರಡೂವರೆ ಗ್ರಾಮಲ್ಲಿ ಮಾಡಿರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ಸ್ಟಡ್ಗಳೆಲ್ಲ ಅರ್ಧ ಗ್ರಾಮ್ಗೂ ಕಡಿಮೆ ಇರುತ್ತೆ ಸ್ನೇಹಿತರೆ. ಹಾಗೆ ಈ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಕೂಡ ಎರಡೂವರೆ ಗ್ರಾಮು. ಹಾಗೆ ಈ ಇಯರಿಂಗ್ಸ್ ಬಂದು ಒಂದು ಗ್ರಾಮ್ ಒಂಬೈನೂರು ಮಿಲಿ ಇದೆ, ನೀವೇ ನೋಡ್ತಿರ್ಬೋದು. ಹಾಗೆ ಇದು ಕೂಡ ಅಷ್ಟೇ ಒಂದೂವರೆ ಗ್ರಾಮಲ್ಲಿ ಮಾಡಿರೋವಂಥದ್ದು. ಇದೆಲ್ಲ ನೋಡಿ ಫ್ಲವರ್ ಪ್ಯಾಟ್ರಲ್ಲಿ ಪ್ಯಾಟರ್ನಲ್ಲಿ ಮಾಡಿರೋವಂಥದ್ದು. ಹಾಗೆ ಈಗ ತೋರಿಸ್ತಿರೋ ಡಿಸೈನ್ ನೋಡಿ ತುಂಬಾ ಟ್ರೆಂಡಿಂಗಲ್ಲಿರೋವಂಥದ್ದು. ಇದು ಕೂಡ ಎರಡೂವರೆ ಗ್ರಾಮಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಇದು ನೋಡಿ ಸುತ್ತಿನ ಓಲೆ, ಸುತ್ತು ಓಲೆ ಥರ ಇದೆಯಲ್ಲ, ಇದು ಕೂಡ ಮೂರು ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಈ ಥರ ಫ್ಯಾನ್ಸಿ ಟೈಪ್ಸ್ ಇರೋವೆಲ್ಲನೂ ಒಂದೂವರೆಯಿಂದ ಎರಡು ಗ್ರಾಮ್ ಒಳಗಡೆ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ಇದು ಅಷ್ಟೇ ನೋಡ್ತಿರ್ಬೋದು ನೀವು. ಹಾಗೆ ಈಗ ತೋರಿಸ್ತಿರೋ ಓಲೆಗಳು ಬಂದು ಅಲ್ಲಿ ಸ್ಟೋನ್ ಇದೆಯಲ್ಲ, ಅದು ನಾವು ಚೇಂಜ್ ಮಾಡ್ಕೋಬೋದು. ನಮ್ಮ ಡ್ರೆಸ್ಸಿಗೆ ತಕ್ಕನಾಗೆ ಸೀರೆ ತಕ್ಕನಾಗೆ ಚೇಂಜ್ ಮಾಡ್ಕೋಬೋದು. ಆ ಥರ ಓಲೆ ಮೂರು ಗ್ರಾಮಲ್ಲಿ ಮಾಡಿಸ್ಕೋಬೋದು ಈ ಥರದವು. ಹಾಗೆ ಇದು ಕೂಡ ಎರಡೂವರೆ ಗ್ರಾಮಲ್ಲಿ ಮಾಡಿರೋ ಅಂಥದ್ದು ನೀವೇ ನೋಡ್ತಿರ್ಬೋದು. ಈ ಎಲ್ಲ ಡಿಸೈನ್ಸು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.